ಸ್ನೇಹಿತರೆ ನಮಸ್ಕಾರ. bank janardhan ಈ ಹೆಸರು ಕೇಳಿದ ತಕ್ಷಣ ತಟ್ಟಂತೇಳಿ ಒಂದಷ್ಟು ಪಾತ್ರಗಳು ನಮ್ಮ ಕಣ್ಮುಂದೆ ಆಗಿ ಬಂದು ಹೋಗುತ್ತೆ. ಒಂದು ಈ ವಿಶೇಷವಾದಂಥ ಪಾತ್ರಗಳು ಮತ್ತು ವಿಶೇಷವಾದಂಥ ಮ್ಯಾನರಿಸಮ್ ಇರ್ಬೋದು ಮತ್ತು ವಿಶೇಷವಾದಂಥ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು. ಈ ಮೂಲಕ ಈ ಹಾಸ್ಯ ಲೋಕದಲ್ಲಿ ವಿಶೇಷವಾದಂತಹ ಪ್ರತಿಭೆ ಅಂತೇಳಿ ಗುರುತಿಸ್ಕೊಂಡಂತಹ ನಟ ಅಂತ ಹೇಳಿದ್ರೆ ಅದು bank janardhan. ಬ್ಯಾಂಕ್ ಜನಾರ್ದನ್ಗೆ bank janardhan ಅಂತೇಳಿ ಹೆಸರು ಬಂದಿದ್ದೆ ಅವರು ಬ್ಯಾಂಕ್ನಲ್ಲಿ ವೃತ್ತಿ ಮಾಡ್ತಾ ಇದ್ರು ಅಂತೇಳಿ. ಆದರೆ ಈ ಬ್ಯಾಂಕ್ ಜನಾರ್ದನ್ಗೆ ಬ್ಯಾಂಕ್ ಬ್ಯಾಲೆನ್ಸೇ ಇರಲಿಲ್ಲ ಅಂತ ಹೇಳಿದ್ರೆ ನೀವು ನಂಬ್ತೀರಾ? 860 ಸಿನಿಮಾ ಮಾಡಿದಾರ್ರಿ. ಎಷ್ಟು ಹೇಳಿ? 860 ಸಿನಿಮಾ. 860 ಸಿನಿಮಾವನ್ನು ಮಾಡಿದ್ರೂ ಕೂಡ ಇವರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಅಂತ ಹೇಳಿ ಕೇಳಿದ್ರೆ ನಿಮಗೆ ಶಾಕ್ ಆಗಬಹುದು. ಎರಡು ದೋಣಿಯ ಮೇಲೆ ಕಾಲಿಟ್ಟಿದ್ದಂಥ bank janardhan ಒಂದು ಕಡೆ ಸಿನಿಮಾ ರಂಗ, ಮತ್ತೊಂದು ಕಡೆ ಬ್ಯಾಂಕ್ ವೃತ್ತಿ, ಇದೆರಡರ ನಡುವೆನೂ ಕೂಡ ಈಜಾಡಿದ್ದೇ ಒಂದು ವಿಶೇಷ. ಅಷ್ಟಾದರೂ ಕೂಡ ಇವರು ಒಂದು ಹಂತದಲ್ಲಿ ಯಾರಿಗೆ ಬೇಕಪ್ಪ ಈ ಸಿನಿಮಾ ರಂಗ ಅಂತ ಹೇಳ್ಬಿಟ್ಟು ಅನ್ಸಿ ಇದನ್ನು ಬಿಟ್ಟು ಹೋಗ್ಬಿಡಬೇಕು ಅಂತಲೂ ಕೂಡ ಹೇಳಿದ್ರಂತೆ. ಯಾಕೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಣ್ಣದ ಲೋಕ, ಈ ಚಿತ್ರರಂಗ, ಈ ಸಿನಿರಂಗ ಅಂತ ಹೇಳಿದ್ರೆ ಒಂದಷ್ಟು ಜನರಿಗೆ ಭ್ರಮೆ ಇದೆ. ಅದ್ಭುತವಾದಂಥ ಲೋಕ ಇದು, ಇಲ್ಲಿ ಹಣ ಮತ್ತು ಪಾಪ್ಯುಲಾರಿಟಿಗೆ ಏನು ಕೊರತೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಭ್ರಮೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ಈ ಭ್ರಮೆಯನ್ನು ಹೊರಗಡೆ ಹಾಕುವಂಥ ಸ್ಟೋರಿಯೇ ಇದು. ಆ ಕಾರಣಕ್ಕೋಸ್ಕರ ಆ ರೀತಿ ಭ್ರಮೆಯಲ್ಲಿರೋರಿಗೆ ಒಂದು ಸಲ ಈ ಸ್ಟೋರಿಯನ್ನು ತೋರಿಸಿ. ಕಾರಣ ಏನು ಅಂತ ಹೇಳಿದ್ರೆ, 860 ಸಿನಿಮಾ ಮಾಡಿದಂತಹ ನಟನ ಬಾಯಲ್ಲಿ ಬಂದಂತಹ ಮಾತುಗಳನ್ನು ನೀವೇನಾದರೂ ಕೇಳಿದ್ರೆ ಅಚ್ಚರಿ ಪಡ್ತೀರಾ. ಹೀಗೂ ಕೂಡ ಸಿನಿಮಾ ರಂಗ ಇದೆಯಾ ಅಂತ ಹೇಳ್ಬಿಟ್ಟು ಶಾಕ್ ಆಗ್ತೀರಾ. ಹೌದ್ರಿ, ಕನ್ನಡ ಚಿತ್ರರಂಗ ಅಂತಲ್ಲ, ಎಲ್ಲ ಚಿತ್ರರಂಗದಲ್ಲೂ ಕೂಡ ಇಂತಹ ಸವಾಲುಗಳು ಇದ್ದೇ ಇದ್ದಾವೆ. 800, 900, 1000 ಸಿನಿಮಾಗಳಲ್ಲಿ ನಟಿಸಿರಿ, ಆದರೆ ಬದುಕು ಅಷ್ಟು ಸುಲಭ ಅಲ್ಲ. ಬಣ್ಣದ ಲೋಕದ ಬದುಕಿದೆಯಲ್ಲ, ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಒಂದು ಕಾಲದಲ್ಲಿ ಬ್ಯಾಂಕ್ ಉದ್ಯೋಗಿಯಾಗಿದ್ದಂತಹ ಜನಾರ್ದನ್ ಅವರು bank janardhan ಅಂತಾನೆ ಪಾಪ್ಯುಲರ್. ಇವರು ಈ ಸಿನಿಮಾ ರಂಗಕ್ಕೆ ಬಂದಿದ್ದೇ ಒಂದು ಕಾಕತಾಳೀಯ ಅಂತ ಹೇಳಿ ಹೇಳ್ಬೋದು. ಒಂದು ಚಿಕ್ಕ ಘಟನೆಯಿಂದ ಸಿನಿಮಾ ರಂಗಕ್ಕೆ ಬಂದರು. ಬ್ಯಾಂಕ್ ವೃತ್ತಿಯನ್ನು ಬಿಡುವಂಥ ಪರಿಸ್ಥಿತಿಯೂ ಕೂಡ ಬಂತು. ಅಷ್ಟಾದರೂ ಕೂಡ ಅಂತಿಮವಾಗಿ ಇವರ ಬ್ಯಾಂಕ್ ಬ್ಯಾಲೆನ್ಸನ್ನು ನೋಡಿದ್ರೆ ನೀವೆಲ್ಲರೂ ಕೂಡ ಅಚ್ಚರಿ ಪಡಬೇಕು. ಆ ರೀತಿ ಇತ್ತು ಇವರ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ಅಷ್ಟು ಸವಾಲಿನ ಕೆಲಸ ಈ bank janardhan ಅವ್ರದ್ದು. ಒಂದು ಕಡೆ ನಟನಾ ಕ್ಷೇತ್ರದಲ್ಲಿ ಅಂತೊಳ್ಳೆ ಆದಾಯ ಇದೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಈ ನಟನಾ ಕ್ಷೇತ್ರಕ್ಕೆ ಬಂದಂಥ bank janardhan ಬ್ಯಾಂಕ್ ಬ್ಯಾಲೆನ್ಸು ಅಷ್ಟು ಹೇರಳವಾಗಿತ್ತು. ಶೂ ಸಿನಿಮಾದಲ್ಲಿ ಬಾಯಿ ಬಿಟ್ಟರೆ ಸಾಕು ಬಾಯಿಗೆ ಬಂದಂತೆ ಬೈಯುವಂತಹ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಮಿಂಚಿದಂಥ bank janardhan ಶೂ ಚಿತ್ರವನ್ನು 3 ಬಾರಿ ವೀಕ್ಷಿಸಿದ ಮೇಲೆ ಇಷ್ಟು ಚೆನ್ನಾಗಿ ಬೈಯೋದನ್ನು ಎಲ್ಲಿ ಕಲಿತ್ರಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಜನಾರ್ದನ್ಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಕೇಳಿದ್ರಂತೆ. ಅಷ್ಟು ನೈಜವಾಗಿ ಅಭಿನಯ ಮಾಡ್ತಿದ್ದಂತಹ bank janardhan ಬಹುತೇಕ ಎಲ್ಲ ಸಿನಿಮಾಗಳಲ್ಲೂ ಕೂಡ ಒಂದೇ ಟೇಕ್ನಲ್ಲಿ ಶಾರ್ಟನ್ನು ಓಕೆ ಮಾಡ್ತಿದ್ದಂಥ ಕಲಾವಿದ. ಬ್ಯಾಂಕ್ ಉದ್ಯೋಗಿಯಾಗಿಯೂ ಮತ್ತು ಬ್ಯಾಂಕ್ ಜೊತೆಗೆ ಸಿನಿಮಾ ಎರಡನ್ನೂ ಕೂಡ ಹ್ಯಾಂಡಲ್ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಬಂದಂತಹ ಕಲಾವಿದನ ಬದುಕಿನ ಇನ್ನೊಂದು ಮುಖವನ್ನು ತೆರೆದಿಡುವಂಥ ಪ್ರಯತ್ನವನ್ನು ನಾನೀಗ ನಿಮಗೆ ಮಾಡ್ತೀನಿ.
ಚಿತ್ರದುರ್ಗದ ಕಡು ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂತಹ ಬ್ಯಾಂಕ್ ಜನಾರ್ದನ್ ತಂದೆ ಜೀಪ್ ಡ್ರೈವರ್ ಆಗಿದ್ರು. ತಾಯಿ ಕೂಲಿ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೂ ಹೀಗೂ ಓದಿ SSLC ಪರೀಕ್ಷೆಯನ್ನ ಎರಡನೇ ಬಾರಿಗೆ ಪಾಸ್ ಮಾಡಿದ್ರು ಜನಾರ್ದನ್. ಆದರೆ ಕೈಯಲ್ಲಿ ಕೆಲಸ ಇರಲಿಲ್ಲ. ಈ ವೇಳೆ ತಾಯಿ ಜೊತೆಗೆ ಜನಾರ್ದನ್ ಸಹ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ತೋಟಗಳಲ್ಲಿ ಕಳೆ ಕೀಳೋದು, ಕಡಲೆ ಕಾಯಿಗಳನ್ನು ಆರಿಸೋದು, ತೆಂಗಿನಕಾಯಿ ಗುಡ್ಡೆ ಹಾಕುವಂಥ ಕೆಲಸಗಳನ್ನ ಜನಾರ್ದನ್ ಮಾಡ್ತಾ ಇದ್ರು. ಹೊಳಲ್ಕೆರೆಯಲ್ಲಿ ಶಂಕರ್ ಶೆಟ್ಟಿ ಅವರ ತೋಟದಲ್ಲಿ ಜನಾರ್ದನ್ ಕೂಲಿ ಕೆಲಸವನ್ನು ಮಾಡ್ತಾ ಇದ್ರು. ಶಂಕರ್ ಶೆಟ್ಟಿ ಅವರ ಕೃಪೆಯಿಂದ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ ಜನಾರ್ದನ್ ಸೇರಿಕೊಂಡಿದ್ರು. ಆ ಕಾಲಕ್ಕೆ ಇವರಿಗೆ ಜಯಲಕ್ಷ್ಮಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸಕ್ಕೆ 50 ರೂಪಾಯಿ ಸಂಬಳ ಸಿಗ್ತಾ ಇತ್ತು. ಬೆಳಗ್ಗೆ ವೇಳೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಸಂಜೆ ವೇಳೆ ಟೂರಿಂಗ್ ಟಾಕೀಸ್ನಲ್ಲಿ ಜನಾರ್ದನ್ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಇದಾಗ್ತಿದ್ದಂತೆ 8ನೇ ಕ್ಲಾಸ್ನಲ್ಲಿ ಓದುವಾಗಲೇ ನಾಟಕವೊಂದರಲ್ಲಿ ಅಭಿನಯಿಸಿದಂತಹ ಜನಾರ್ದನ್ ಬಹುಮಾನವನ್ನು ಪಡೆದಿದ್ರು. ಅಲ್ಲಿಂದ ನಟನೆಯ ಮೇಲೆ ಆಸಕ್ತಿ ಬೆಳೆಯಿತು. ಟೂರಿಂಗ್ ಟಾಕೀಸ್ ಸೇರಿದ ಮೇಲೆ ಅಭಿನಯದ ಕಡೆಗೆ ಒಲವು ಮೂಡಿತು. ನಾಟಕಗಳಲ್ಲಿ ನಟಿಸೋದಕ್ಕೆ ಶುರು ಮಾಡಿದ್ರು. ಒಮ್ಮೆ ಇವರ ನಾಟಕ ಕಂಡು ಬೆಂಗಳೂರಿಗೆ ಬಂದು ಸಿನಿಮಾ ಮಾಡಿ ಅಂತ ಹೇಳ್ಬಿಟ್ಟು ಸ್ವತಃ ಧೀರೇಂದ್ರ ಗೋಪಾಲ್ ಸಲಹೆಯನ್ನ ನೀಡಿದ್ರು. ಹೀಗೆ ಬೆಂಗಳೂರಿಗೆ ಬಂದು ನಟಿಸೋದಕ್ಕೆ ಆರಂಭಿಸಿದಂಥ ಬ್ಯಾಂಕ್ ಜನಾರ್ದನ್ ಅವರಿಗೆ ಸಿಕ್ಕಿದ್ದೆಲ್ಲ ಸಣ್ಣ ಪುಟ್ಟ ಪಾತ್ರಗಳೇ, ಒಂದೇ ಸೀನ್ ರೋಲ್ಗಳೇ. ಬ್ಯಾಂಕ್ನಲ್ಲಿ ಕೆಲಸ ಮಾಡಿಕೊಂಡೇ ಸುಮಾರು 200 ಸಿನಿಮಾಗಳನ್ನು ಪುಟ್ಟ ಪುಟ್ಟ ರೋಲ್ಗಳ ಮೂಲಕ ಬ್ಯಾಂಕ್ ಜನಾರ್ದನ್ ಪೂರೈಸಿ ಬಿಟ್ಟಿದ್ರು. ಸಿನಿಮಾಗಳಲ್ಲಿ ಒಂದು ಸೀನ್ ಅಭಿನಯಿಸೋದಕ್ಕೆ ಹೀಗೆ ಬಂದು ಹಾಗೆ ಹೋಗುವಂಥ ಪಾತ್ರಗಳಿಗೆ ತೀರಾ ಕಡಿಮೆ ಸಂಭಾವನೆಯನ್ನು ಕೊಡ್ತಾರೆ. ಆದರೆ ಅನಿವಾರ್ಯ ಮತ್ತು ಇದೊಂದು ಚಟ. ಈ ಚಟವನ್ನು ಬಿಡೋದಕ್ಕೆ ಆಗೋದಿಲ್ಲ. ಅತ್ತ ನಟಿಸುವಂಥ ಆಸಕ್ತಿಯಿಂದ ಬ್ಯಾಂಕ್ ಕೆಲಸಕ್ಕೆ ರಜೆ ಹಾಕಿ ಜನಾರ್ದನ್ ಬೆಂಗಳೂರಿಗೆ ಬರ್ತಾ ಇದ್ರು. ಬ್ಯಾಂಕ್ನಿಂದ ಹೆಚ್ಚು ರಜೆ ಪಡಿತಿದ್ದಂಥ ಕಾರಣ ಲಾಸ್ ಆಫ್ ಪೇನೆ ಹೆಚ್ಚಾಗ್ತಿತ್ತು. ಅಂದರೆ ಸಂಬಳ ರಹಿತ ರಜೆಯೇ ಹೆಚ್ಚಾಗ್ತಿತ್ತು. ಪರಿಣಾಮ ಬ್ಯಾಂಕ್ನಿಂದನೂ ಕೂಡ ಹೆಚ್ಚು ಸಂಬಳ ಸಿಗ್ತಾ ಇರಲಿಲ್ಲ. ವಿಶೇಷ ಏನು ಅಂತ ಹೇಳಿದ್ರೆ ಇವರಿಗೆ ಅಷ್ಟು ರಜವನ್ನು ಕೊಡ್ತಿದ್ರಲ್ಲ, ಅದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಸಿನಿಮಾಗಳಲ್ಲೂ ಕೂಡ ಅಂಥದ್ದೇನು ಸಂಭಾವನೆ ಸಿಗ್ತಿರ್ಲಿಲ್ಲ. ಸುಮ್ಮನೆ ಒಂದು ರೋಲ್ ಅಲ್ವಾ ಅಂತ ಹೇಳ್ಬಿಟ್ಟು ಹೆಚ್ಚು ಅಮೌಂಟ್ ಏನು ಕೊಡ್ತಾ ಇರಲಿಲ್ಲ. ಕಲಾ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಹಠದಿಂದ ಬೆಂಗಳೂರಿನ ಬ್ರಾಂಚ್ಗೆ 1981ರಲ್ಲಿ ಜನಾರ್ದನ್ ಟ್ರಾನ್ಸ್ಫರ್ ಅನ್ನು ತೆಗೆದುಕೊಂಡ್ರು. ಅಷ್ಟರಲ್ಲಿ ಜನಾರ್ದನ್ ಅವರಿಗೆ ಮದುವೆ ಆಗಿತ್ತು. 3 ಹೆಣ್ಮಕ್ಳು, 1 ಗಂಡು ಮಗುವಿನ ತಂದೆಯಾಗಿದ್ದರು ಬ್ಯಾಂಕ್ ಜನಾರ್ದನ್. ಈ ಸಂದರ್ಭದಲ್ಲಿ ಸಂಸಾರದ ಜವಾಬ್ದಾರಿ ಹೆಗಲ ಮೇಲಿತ್ತು. ಸಿನಿಮಾ ರಂಗದಲ್ಲಿ ಉತ್ತಮ ಪಾತ್ರಗಳ ನಿರೀಕ್ಷೆಯಲ್ಲಿ ಜನಾರ್ದನ್ ಇದ್ರು. ಆದರೂ ಕೂಡ ಉತ್ತಮ ಪಾತ್ರಗಳು ಸಿಗದೇ ಇದ್ದಂಥ ಕಾರಣ ಚಿತ್ರರಂಗದ ಸಹವಾಸವೇ ಬೇಡ ಅಂತ ಹೇಳ್ಬಿಟ್ಟು 6 ತಿಂಗಳುಗಳ ಕಾಲ ಯಾವುದೇ ಸಿನಿಮಾಗಳನ್ನ ಬ್ಯಾಂಕ್ ಜನಾರ್ದನ್ ಒಪ್ಪಿಕೊಳ್ಳಲಿಲ್ಲ. ಈ ಮಧ್ಯೆ ಹಿರಿಯೂರಿಗೆ ಟ್ರಾನ್ಸ್ಫರ್ ಆದರು. ಜಯಲಕ್ಷ್ಮಿ ಬ್ಯಾಂಕ್ನಿಂದ ವಿಜಯ ಬ್ಯಾಂಕ್ನೊಂದಿಗೆ ವಿಲೀನ ಆದಾಗ ಬ್ಯಾಂಕ್ ಜನಾರ್ದನ್ ಅವರಿಗೆ ಪ್ರಮೋಷನ್ ಅನ್ನು ಕೊಡ್ತು. ಜವಾನನ ಕೆಲಸದಿಂದ ಆರಂಭಿಸಿ ಸ್ಪೆಷಲ್ ಅಸಿಸ್ಟೆಂಟ್ವರೆಗೂ ಕೂಡ ಅವರಿಗೆ ಪ್ರಮೋಷನ್ ಲಭಿಸಿತ್ತು. ಹಾಗೆ ನೋಡಿದ್ರೆ ಬ್ಯಾಂಕ್ನಲ್ಲವರು ಆಫೀಸರ್ ಸಹ ಆಗ್ಬೋದಾಗಿತ್ತು. ಆದರೆ ಟ್ರಾನ್ಸ್ಫರ್ ಆತಂಕದಿಂದ ಅವರು ನಟನೆಗೆ ಅಡ್ಡಿ ಆಗಬಹುದು ಅನ್ನುವಂಥ ಕಾರಣದಿಂದ ಆಫೀಸರ್ ಪೋಸ್ಟನ್ನು ನಿರಾಕರಿಸಿದ್ರು.
Bank Janardhan ಅವರ ವೃತ್ತಿ ಬದುಕಿಗೆ ದೊಡ್ಡ ತಿರುವನ್ನು ಕೊಟ್ಟಂತಹ ನಟ ಅಂತ ಹೇಳಿದ್ರೆ ಅದು ಕಾಶಿನಾಥ್ ಅವರು. ಅಜಗಜಾಂತರ ಚಿತ್ರದಲ್ಲಿನ ಬ್ರೋಕರ್ ಭೀಮಯ್ಯ ಪಾತ್ರವನ್ನ bank janardhan ಅವರಿಗೆ ಕಾಶಿನಾಥ್ ಕೊಡ್ತಾರೆ. ಅಲ್ಲಿಂದ bank janardhan ಹಾಸ್ಯ ಪಾತ್ರಗಳಲ್ಲಿ ಬ್ರ್ಯಾಂಡ್ ಆಗ್ತಾ ಹೋಗ್ತಾರೆ. ಕಾಮಿಡಿ ಪಾತ್ರಗಳಿಗೆ bank janardhan ಅವರಿಗೆ ಅವಕಾಶಗಳು ಹುಡುಕಿಕೊಂಡು ಬರೋದಕ್ಕೆ ಶುರುವಾಗ್ತವೆ. ಮುಂಚೆ ಎಲ್ಲ ಒಂದು ಸಿನಿಮಾದಿಂದ ಬ್ಯಾಂಕ್ janardhanಗೆ 200, 500 ಸಂಭಾವನೆ ಸಿಕ್ಕರೆ, ಅಜಗಜಾಂತರ ಚಿತ್ರಕ್ಕಾಗಿ bank janardhan ಅವರು 45 ದಿನ ಕೆಲಸವನ್ನು ಮಾಡಿದ್ರು. ಇದಕ್ಕಾಗಿ ಅವರಿಗೆ ಸಿಕ್ಕಂಥ ಸಂಭಾವನೆ 2,000 ರೂಪಾಯಿ. ಇನ್ನು ತರಲೆ ನನ್ಮಗ ಚಿತ್ರದಲ್ಲಿ ನಟನೆಗಾಗಿ bank janardhan 5,000 ರೂಪಾಯಿ ಸಂಭಾವನೆಯನ್ನು ಪಡೆದಿದ್ರು. ಇನ್ನು ಬ್ಯಾಂಕ್ನಲ್ಲಿ 6,500 ರೂಪಾಯಿವರೆಗೂ ಕೂಡ ಬ್ಯಾಂಕ್ janardhanಗೆ ಸಂಬಳ ಬರ್ತಾ ಇತ್ತು. ಆದರೆ ವಿಪರೀತವಾದಂಥ ರಜೆ ಪಡೀತಿದ್ದಂಥ ಕಾರಣ ಸಂಬಳವು ಕೂಡ ಕಡಿಮೆ ಕೈ ಸೇರ್ತಾ ಇತ್ತು. ಕನ್ನಡ, ತೆಲುಗು, ತಮಿಳು, ತುಳು ಭಾಷೆಯ ಚಿತ್ರಗಳಲ್ಲಿ bank janardhan ನಟಿಸಿದ್ದಾರೆ. ಒಟ್ಟು 860 ಸಿನಿಮಾಗಳಲ್ಲಿ bank janardhan ಅಭಿನಯಿಸಿದ್ದಾರೆ. ಇಷ್ಟೊಂದು ಸಿನಿಮಾ ಮಾಡಿದರೂ ಕೂಡ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಯಾಕಂದ್ರೆ ಆಗ ನಾನು ಸಂಭಾವನೆಯ ಡಿಮ್ಯಾಂಡ್ ಮಾಡಲಿಲ್ಲ, ಎಷ್ಟು ಕೊಡ್ತಾರೋ ಅಷ್ಟನ್ನ ತೆಗೆದುಕೊಳ್ತಿದ್ದೆ ಅಂತ ಹೇಳ್ಬಿಟ್ಟು ಈ ಹಿಂದೆ ಒಂದು ಮಾಧ್ಯಮದ ಇಂಟರ್ವ್ಯೂನಲ್ಲಿ ಇದೇ bank janardhan ಹೇಳಿಕೊಂಡಿದ್ರು. 860 ಸಿನಿಮಾಗಳಲ್ಲಿ ಅಭಿನಯಿಸಿದ್ರು ಕೂಡ ಬ್ಯಾಂಕ್ janardhanಗೆ ತೃಪ್ತಿ ಮಾತ್ರ ಇರಲಿಲ್ಲ. ಯಾಕಂದ್ರೆ ಅವರಿಗೆ ಸಿಕ್ಕಂಥ ಪಾತ್ರವೆಲ್ಲವೂ ಕೂಡ ಹಾಸ್ಯ ಪಾತ್ರಗಳೇ. ಹಾಗೆ ನೋಡಿದ್ರೆ ವಿಲನ್ ಆಗಬೇಕು, ಸೆಂಟಿಮೆಂಟ್ ಪಾತ್ರವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳ ಆಸೆಯನ್ನು ಇಟ್ಕೊಂಡಿದ್ರಂತೆ bank janardhan. ಆದರೆ ಆ ಅವಕಾಶವೇ ಅವರಿಗೆ ಸಿಗಲಿಲ್ಲ. ಹಾಸ್ಯ ಪಾತ್ರಕ್ಕೆ ಬ್ರ್ಯಾಂಡ್ ಆಗಿ ಬಿಟ್ಟಿದ್ರು bank janardhan. 2001ಕ್ಕೆ ಬ್ಯಾಂಕ್ ಕೆಲಸದಿಂದ bank janardhan ಅವರು ನಿವೃತ್ತಿಯನ್ನು ಹೊಂದ್ತಾರೆ. ಅವರ ಕೊನೆಗಾಲದಲ್ಲಿ ಅವರಿಗೆ ಆಸರೆಯಾಗಿದ್ದು ಬ್ಯಾಂಕ್ ಕೆಲಸದಿಂದ ಬಂದಂಥ ಪೆನ್ಷನ್ ಅಷ್ಟೇ. 3 ಬಾರಿ ಬೈಪಾಸ್ ಸರ್ಜರಿಗೆ ಒಳಗಾಗಿದ್ದಂಥ bank janardhan ಕೊನೆಗೆ ಏಪ್ರಿಲ್ 14ರಂದು ಕೊನೆಯುಸಿರನ್ನ ಎಳೆದಿದ್ದಾರೆ. ಇಹಲೋಕವನ್ನು ತ್ಯಜಿಸಿದ್ದಾರೆ. ಇನ್ನು ನೆನಪಾಗಿ ಮಾತ್ರ ಉಳಿಯಲಿದ್ದಾರೆ. ಆದರೆ ಅವರು ಅಭಿನಯಿಸಿದಂತಹ, ಅವರು ನಟಿಸಿದಂಥ ಪಾತ್ರಗಳಿದ್ದಾವಲ್ಲ, ಅವರು ಮಾಡಿದಂಥ ರೋಲ್ಗಳಿದ್ದಾವಲ್ಲ, ಅದು ಇಂದು, ನಾಳೆ, ನಾಡಿದ್ದು ಯಾವತ್ತಿಗೂ ಕೂಡ ಶಾಶ್ವತ, ಅಜರಾಮರ ಅನ್ನೋದನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳೇಬೇಕು. bank janardhan ಅಂತಹ ಒಬ್ಬ ಧೀರ ವ್ಯಕ್ತಿತ್ವದ ನಟನಿಗೆ ಎದುರಾದಂಥ ಸವಾಲುಗಳು ಹೀಗಾದರೆ, ಇನ್ನು ಬಣ್ಣದ ಲೋಕ, ಈ ಸಿನಿಮಾ ರಂಗದ ಬಗ್ಗೆ ವಿಪರೀತವಾದಂಥ ವ್ಯಾಮೋಹ, ಕನಸುಗಳನ್ನು ಇಟ್ಕೊಂಡು ಖಾಲಿ ಕೈನಲ್ಲಿ ಬರುವಂಥ ಕೆಲವರಿಗೆ ಇದು ನೀತಿ ಪಾಠವೂ ಕೂಡ ಹೌದು. ಬಣ್ಣದ ಲೋಕ ನೀವು ಅಂದುಕೊಂಡಂಥಷ್ಟು ಸುಲಭ ಅಲ್ವೇ ಅಲ್ಲ. ಇಲ್ಲಿ ಎಷ್ಟೋ ಜನ ಡೈಲಿ ಗಾಂಧಿನಗರಕ್ಕೆ ಬರ್ತಾರೆ, ಎಷ್ಟೋ ಜನ ಗಾಂಧಿನಗರದಿಂದ ಬಸ್ ಹತ್ಕೊಂಡು ವಾಪಸ್ ಹೋಗ್ತಾರೆ. ಗಾಂಧಿನಗರಕ್ಕೆ ಬಂದವರು ಬೇರೆ ಬೇರೆ ಕೆಲಸಗಳನ್ನು ಮಾಡಿಕೊಂಡು ಹೋಟೆಲು ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಿದ್ರೆ, ಇನ್ನೊಂದಷ್ಟು ಜನ ವಾಪಸ್ ಮರಳಿ ಹೋಗುವಂತಹ ಕೆಲಸವನ್ನು ಮಾಡಿದ್ದಾರೆ. ಕಾರಣ ಅಷ್ಟು ಈಸಿ ಅಲ್ಲ ರೀ ಬದುಕು, ಅಷ್ಟು ಈಸಿ ಅಲ್ಲ. ಬಣ್ಣದ ಲೋಕದ ಬದುಕಿದೆಯಲ್ಲ, ಇಲ್ಲಿ ಅವಕಾಶಗಳನ್ನು ಗಿಟ್ಟಿಸಿಕೊಳ್ಳೋದು ಕೂಡ ಅಷ್ಟು ಈಸಿ ಅಲ್ಲ.
ಇಲ್ಲಿ ಎಷ್ಟೋ ಜನ ಇದ್ದಾರೆ ರೀ, ಎಷ್ಟೋ ಜನ ಇದ್ದಾರೆ, ನಟರು, ಕಲಾವಿದರು, ಇನ್ನು ಟೆಕ್ನಿಷಿಯನ್ಸು, ಹೀಗೆ ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲರೂ ಕೂಡ ಕೆಲಸಕ್ಕಾಗಿ ಹಾತೊರಿತ ಇರೋರೇ ಇರುವಂಥದ್ದು. ಅಂಥದ್ರಲ್ಲಿ ಬಣ್ಣದ ಲೋಕದ ಬಗ್ಗೆ ನಾನಾ ಕನಸುಗಳನ್ನು ಹೊತ್ತು, ಬಣ್ಣದ ಲೋಕದ ಬಗ್ಗೆ ನಾನಾ ಭ್ರಮೆಗಳನ್ನು ಹೊತ್ತು ಇಲ್ಲಿಗೆ ಬರೋದಿದೆಯಲ್ಲ, ಅದು ಅಪಾಯಕಾರಿ ಅಂತಲೇ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, bank Janardhan ಅವರ ಬದುಕಿನ ಇನ್ನೊಂದು ಆಯಾಮವನ್ನು ನೋಡಿದಾಗ ನಿಮ್ಗೇನು ಅನಿಸ್ತು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೊತೆಗೆ ಪ್ರಮುಖವಾಗಿ ಬಣ್ಣದ ಲೋಕದ ಬಗ್ಗೆ ವಿಶೇಷವಾದಂಥ ವ್ಯಾಮೋಹ ಇರೋರಿಗೆ ಈ ಸ್ಟೋರಿಯನ್ನು ಶೇರ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದ.